ದುಡಿಮೆಗಿಂತ ದೇವರುಂಟ, ಇದುವೇ ನನ್ನ ಮೊದಲ ಪಾಠ. ನಾನು ಎಂದರೆ ಏಕಾಂಗಿ ಎಂದು, ನಾವು ಎಂದರೆ ಲೋಕಾನೆ ನಿಂತು.
ಜನಸ್ನೇಹಿ ನಮ್ಮ ಅಥಣಿ ಪೊಲೀಸ್ ಇಲಾಖೆ. ಹೌದು, ಅಥಣಿಯ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಅಪರಾಧ ಎಸಗುವವರ ಹೆಡೆಮುರಿ ಕಟ್ಟುತ್ತಿರುವುದು ನೊಂದವರಿಗೆ ಸಾಂತ್ವನ ಹೇಳುವ ಮೂಲಕ ಜನಸ್ನೇಹಿ ಪೊಲೀಸ್ ಸ್ಟೇಷನ್ ಎನಿಸಿಕೊಳ್ಳಲು ಸಾಧ್ಯವಾಗಿದೆ. ಪ್ರಮುಖವಾಗಿ ಯಾರೂ ಸಹ ಯಾವುದೇ ಒತ್ತಡಗಳಿಗೆ ಒಳಗಾಗದೆ ಪೊಲೀಸ್ ವ್ಯವಸ್ಥೆ, ಕಾನೂನು ಸುವ್ಯವಸ್ಥೆ, ಅಪರಾಧಿಗಳ ಸಂಖ್ಯೆ ಕಡಿಮೆಯಾಗಿ ವ್ಯವಸ್ಥೆ ಸುಗಮವಾಗಿರಲು ಸಾಧ್ಯವಾಗಿರುವುದು ಅಥಣಿ ಡಿವೈಎಸ್ಪಿ ಪ್ರಶಾಂತ ಮುನ್ನೋಳಿ ಅವರ ನಿರಂತರ ಶ್ರಮದ ಫಲವಾಗಿ. ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಸದಾ ಸಹಕಾರಿಗಳಾಗಿರುವ ಸಂತೋಷ ಹಳ್ಳೂರ ಸರ್ಕಲ್ ಇನ್ಸ್ಪೆಕ್ಟರ್ ಸರ್ ನೋಡಲು ಅತಿ ಸೌಮ್ಯ ಸ್ವಭಾವದವರಂತೆ ಕಂಡ್ರೂ ಕೂಡ ಅಷ್ಟೇ ಕಠಿಣ ನಿಲುವುಗಳನ್ನ ತೆಗೆದುಕೊಳ್ಳುವುದನ್ನ ಬಲ್ಲವರೇ ಬಲ್ಲರು. ಇನ್ನು ಅಪರಾಧಿಗಳಿಗೆ ಸಿಂಹ ಸ್ವಪ್ನರಾಗಿರುವ ಕಾನೂನು ಸುವ್ಯವಸ್ಥೆ ತಹಬದಿಗೆ ಬರಲು ಕಾರಣಕರ್ತರು ಪ್ರಮುಖ police sub inspector Girimallappa Uppara ಪ್ರಮುಖ ಅಧಿಕಾರಿಗಳು. ಇವರು ನಮ್ಮ ಪಕ್ಕದ ಜಿಲ್ಲೆಯವರೇ ಆಗಿದ್ದಂಥ ಕಾರಣದಿಂದಾಗಿ ಎಲ್ಲರ ಆಳಾಗಬಲ್ಲವರಾಗಿದ್ದಾರೆ. 1965ರಲ್ಲಿ ಕರ್ನಾಟಕ ಪೊಲೀಸ್ ರಾಜ್ಯದಲ್ಲಿ ಸುಮಾರು 900ಕ್ಕಿಂತ ಹೆಚ್ಚಿರುವ ಸ್ಟೇಷನ್ 32 ಜಿಲ್ಲೆಗಳಲ್ಲಿ 7 ವಲಯಗಳಾಗಿ ವಿಂಗಡಣೆಗಳಾಗಿ ಬೆಳಗಾವಿ ವಲಯದಲ್ಲಿ 4 ಜಿಲ್ಲೆಗಳನ್ನು ಸೇರಿಸಲಾಗಿದೆ. ಸತ್ಯಮೇವ ಜಯತೆ ಎಂಬಂತ ಘೋಷವಾಕ್ಯದೊಂದಿಗೆ ಕಾರ್ಯನಿರ್ವಹಿಸುತ್ತಿರುವ ಅಥಣಿಯ ಅಧಿಕಾರಿ ವರ್ಗ ಅಪರಾಧಿಗಳನ್ನ ಬಂಧಿಸುವಲ್ಲಿ ಜಿಲ್ಲೆಯಲ್ಲಿಯೇ ಚಾಣಾಕ್ಷತನಕ್ಕೆ ಹೆಸರು ಮಾಡಿದವರು. ಅಪರಾಧ ಎಸಗುವ ಖದೀಮರಿಗೆ ಸಿಂಹ ಸ್ವಪ್ನವಾಗಿರುವ ಅಥಣಿ ಡಿವೈಎಸ್ಪಿ ರಿಟೇಕ್ ರಿಟೇಕ್ ಅಪರಾಧ ಎಸಗುವ ಖದೀಮರಿಗೆ ಸಿಂಹ ಸ್ವಪ್ನವಾಗಿರುವ ಅಥಣಿ ಡಿವೈಎಸ್ಪಿ ಇವರ ವ್ಯಾಪ್ತಿಗೆ ಸುಮಾರು 8 ಸ್ಟೇಷನ್ಗಳು ಬರುತ್ತಿದ್ದು, ಇವರು ಶಿಸ್ತಿನ ಸಿಪಾಯಿ, ಕರ್ತವ್ಯಕ್ಕೆ ಪ್ರಾಮುಖ್ಯತೆ ಹೆಚ್ಚಳವಾಗಿ ನೀಡ್ತಾರೆ. ಶಿಸ್ತುಬದ್ಧ ವ್ಯಕ್ತಿತ್ವಕ್ಕೆ ಹೆಸರುವಾಸಿಯಾದವರು. ಸಮಾಜ ಸುರಕ್ಷಿತವಾಗಿ ಇರಬೇಕು ಅಂದ್ರೆ ಇಲಾಖೆ ಮುಖ್ಯಸ್ಥರು ಪ್ರಮುಖ ಪಾತ್ರವನ್ನ ವಹಿಸುತ್ತಾರೆ. ಸಮಾಜ ಸುರಕ್ಷಿತವಾಗಿರಬೇಕಾದ್ರೆ ನಾಗರಿಕ ಆಂತರಿಕ ಭದ್ರತೆ ಪೊಲೀಸ್ ಇಲಾಖೆಯವರದ್ದಾಗಿರುತ್ತೆ. ಬಾಹ್ಯ ವ್ಯವಸ್ಥೆ ದೇಶ ಕಾಯುವ ಸೈನಿಕರದ್ದಾಗಿದೆ. ತಾಲೂಕಿನ ಸುಮಾರು 68 ಹಳ್ಳಿಗಳ ಆಗುಹೋಗುಗಳನ್ನ ನೋಡಿಕೊಳ್ಳುವುದು, ಹಬ್ಬ ಹರಿದಿನಗಳಲ್ಲಿ ಯಾವುದೇ ತೆರನಾದಂಥ ಅನಾಹುತಗಳಿಗೆ ಆಸ್ಪದ ನೀಡದಂತೆ ನೋಡಿಕೊಳ್ಳುವುದು, ಇದರೊಂದಿಗೆ ರಾಜಕಾರಣಿಗಳ ಕಾರ್ಯಕ್ರಮಗಳು, ಹೀಗೆ ಸಿಬ್ಬಂದಿಗಳ ಕೊರತೆಗಳ ನಡುವೆಯೂ ಕೂಡ ಕಾರ್ಯನಿರ್ವಹಿಸುವುದು ಕಷ್ಟ ಸಾಧ್ಯ ಎಂಬುದನ್ನ ನಾಗರಿಕರು ಕೂಡ ಅರಿತುಕೊಳ್ಳಬೇಕಾಗಿದೆ. ಎಲ್ಲದಕ್ಕೂ ಪೊಲೀಸ್ ವ್ಯವಸ್ಥೆಯನ್ನ ತೆಗಳಿ ಅವರನ್ನೇ ಹೊಣೆಗಾರರನ್ನಾಗಿಸುವುದು ಸರಿಯಲ್ಲ.
ಒಮ್ಮೆ ಸುಮ್ಮನೆ ಊಹಿಸಿಕೊಳ್ಳಿ, ಪೊಲೀಸ್ ಇಲಾಖೆ ಅಥವಾ ಪೊಲೀಸ್ ವ್ಯವಸ್ಥೆ ಇಲ್ಲದಿದ್ರೆ ಏನಾಗ್ತಾ ಇತ್ತು? ಜಗತ್ತಿಗೆ ನಮ್ಮನ್ನ ಆಳುವವರು ಜವಾಬ್ದಾರಿಯಿಂದ ವರ್ತಿಸದೆ, ರಿಟೇಕ್ ರಿಟೇಕ್. ಜಗತ್ತಿಗೆ ನಮ್ಮನ್ನ ಆಳುವವರು ಜವಾಬ್ದಾರಿಯಿಂದ ವರ್ತಿಸದೆ ಅಧಿಕಾರಿಗಳ ಮೇಲೆ ಕೈ ಎತ್ತುವುದು ಸರಿಯಲ್ಲ. ಪೊಲೀಸ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ರಾಜ್ಯ ಸರ್ಕಾರ ನಗರ ಪೊಲೀಸ್ ಆಯುಕ್ತರೊಬ್ಬರನ್ನ ಅಮಾನತುಗೊಳಿಸಿದ್ದು ಸಾಮಾನ್ಯ ಜನತೆ ತಲೆ ತಗ್ಗಿಸುವಂತಾಗಿದೆ.
ಇಟ್ಟ ಗುರಿನ ಅಪ್ಪಿ ತಪ್ಪಿ ತಪ್ಪೊಲ್ಲನ. ಸುನಾಮಿ ಅಂತ ನನ್ನ ಕೂಗುತ್ತಾರಲ್ಲ.